ರಾಜನ ಪರೀಕ್ಷೆ. ಬಹಳ ಹಿಂದೆ ಹರಿಶಂಕರ ಎಂಬ ರಾಜನಿದ್ದ. ಅವನಿಗೆ ಮೂವರು ಗಂಡು ಮಕ್ಕಳಿದ್ದರು ಮತ್ತು ಅವರು ತಮ್ಮ ಮೂವರು ಪುತ್ರರಲ್ಲಿ ಒಬ್ಬರಿಗೆ ಸಿಂಹಾಸನವನ್ನು ಹಸ್ತಾಂತರಿಸಲು ಬಯಸಿದ್ದರು. ಆದರೆ ಯಾರು? ರಾಜನು ಒಂದು ಉಪಾಯವನ್ನು ಮಾಡಿ ತನ್ನ ಮೂವರು ಮಕ್ಕಳನ್ನು ಕರೆದು ಹೇಳಿದನು, ಒಬ್ಬ ಅಪರಾಧಿ ನಿಮ್ಮ ಮುಂದೆ ನಿಂತಿದ್ದರೆ ನೀವು ಅವನಿಗೆ ಯಾವ ಶಿಕ್ಷೆಯನ್ನು ನೀಡುತ್ತೀರಿ? ಮೊದಲ ರಾಜಕುಮಾರ ಅಪರಾಧಿಗೆ ಮರಣದಂಡನೆ ವಿಧಿಸಬೇಕು ಎಂದು ಹೇಳಿದರೆ, ಎರಡನೆಯವನು ಅಪರಾಧಿಯನ್ನು ಕತ್ತಲ ಕೋಣೆಯಲ್ಲಿ ಬಂಧಿಸಬೇಕು ಎಂದು ಹೇಳಿದನು. ಈಗ ಮೂರನೇ ರಾಜಕುಮಾರನ ಸರದಿ. ಅಪ್ಪ, ಮೊದಲು ತಪ್ಪು ಮಾಡಿದ್ದಾನೋ ಇಲ್ಲವೋ ಎಂದು ಪರೀಕ್ಷಿಸಬೇಕು ಎಂದಳು. ಇದಾದ ನಂತರ ರಾಜಕುಮಾರನು ಒಂದು ಕಥೆಯನ್ನು ಹೇಳಿದನು. ಯಾವುದೋ ರಾಜ್ಯದಲ್ಲಿ ಒಬ್ಬ ರಾಜನಿದ್ದನು. ಅವನ ಬಳಿ ಒಂದು ಸುಂದರವಾದ ಗಿಳಿಯಿತ್ತು. ಆ ಗಿಳಿಯು ಬಹಳ ಬುದ್ಧಿವಂತವಾಗಿತ್ತು. ಅವನ ಮಧುರವಾದ ಮಾತು ಮತ್ತು ಬುದ್ಧಿವಂತಿಕೆಯಿಂದಾಗಿ ರಾಜನು ಅವನೊಂದಿಗೆ ಬಹಳ ಸಂತೋಷಪಟ್ಟನು. ಒಂದು ದಿನ ಗಿಳಿಯು ತನ್ನ ಹೆತ್ತವರ ಬಳಿಗೆ ಹೋಗಬೇಕೆಂದು ರಾಜನಲ್ಲಿ ಕೇಳಿತು. ಅವನು ತನ್ನನ್ನು ಬಿಡುವಂತೆ ರಾಜನನ್ನು ಬೇಡಿಕೊಳ್ಳಲು ಪ್ರಾರಂಭಿಸಿತು. ಆಗ ರಾಜನು ಅವನಿಗೆ, ಪರವಾಗಿಲ್ಲ, ಆದರೆ ನೀನು ಐದು ದಿನಗಳಲ್ಲಿ ಹಿಂತಿರುಗಬೇಕು ಎಂದು ಹೇಳಿದನು. ಗಿಳಿ ಕಾಡಿನ ಕಡೆಗೆ ಹಾರಿ ಕಾಡಿನಲ್ಲಿ ತನ್ನ ಹೆತ್ತವರನ್ನು ಭೇಟಿಯಾಯಿತು ಮತ್ತು ತುಂಬ ಸಂತೋಷದಿಂದಿತ್ತು. ಸರಿಯಾಗಿ ಐದು ದಿನಗಳ ನಂತರ ಅದು ರಾಜನ ಬಳಿಗೆ ಹಿಂತಿರುಗಿದಾಗ ಅವನು ರಾಜನಿಗೆ ಸುಂದರವಾದ ಉಡುಗೊರೆಯನ್ನು ತೆಗೆದುಕೊಳ್ಳಲು ಯೋಚಿಸಿತು. ಅದು ರಾಜನಿಗೆ ಅಮೃತ ಫಲವನ್ನು ತೆಗೆದುಕೊಳ್ಳಬೇಕೆಂದು ಬಯಸಿತು. ಅಮೃತದ ಫಲಕ್ಕಾಗಿ ಅಮೃತ ಪರ್ವತವನ್ನು ತಲುಪುವಷ್ಟರಲ್ಲಿ ರಾತ್ರಿಯಾಗಿತ್ತು. ಹಣ್ಣನ್ನು ಕಿತ್ತು ರಾತ್ರಿ ರಾತ್ರಿ ಅಲ್ಲೇ ಕಾಲ ಕಳೆಯಲು ಯೋಚಿಸಿತು. ಅದು ಮಲಗಿದ್ದಾಗ ಒಂದು ಹಾವು ಬಂದು ಆ ಹಣ್ಣನ್ನು ತಿನ್ನಲು ಪ್ರಾರಂಭಿಸಿತು. ಹಾವಿನ ವಿಷದಿಂದ ಆ ಹಣ್ಣು ಕೂಡ ವಿಷವಾಗಿ ಮಾರ್ಪಟ್ಟಿತು. ಮುಂಜಾನೆ ಬಂದಾಗ ಗಿಳಿ ರಾಜನ ಬಳಿಗೆ ಹಾರಿ ಹೇಳಿತು, ರಾಜ, ನಾನು ನಿನಗಾಗಿ ಅಮೃತ ಹಣ್ಣನ್ನು ತಂದಿದ್ದೇನೆ. ಈ ಹಣ್ಣನ್ನು ತಿಂದ ನಂತರ ನೀವು ಶಾಶ್ವತವಾಗಿ ಯುವಕರಾಗುತ್ತೀರಿ ಮತ್ತು ಅಮರರಾಗುತ್ತೀರಿ. ಆಗ ಮಂತ್ರಿಯು, ಮಹಾರಾಜರೇ, ಮೊದಲ ಮೊದಲು ಫಲಿತಾಂಶವು ಸರಿಯಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರೀಕ್ಷಿಸಿ. ರಾಜನು ಒಪ್ಪಿದನು ಮತ್ತು ಹಣ್ಣನ್ನು ನಾಯಿಗೆ ತಿನ್ನಿಸಿದನು. ನಾಯಿ ಸಂಕಟದಿಂದ ಸತ್ತಿತು. ರಾಜನು ಬಹಳ ಕೋಪಗೊಂಡು ತನ್ನ ಕತ್ತಿಯಿಂದ ಗಿಳಿಯ ಶಿರಚ್ಛೇದ ಮಾಡಿದನು.
ರಾಜನು ಆ ಹಣ್ಣನ್ನು ಹೊರಗೆ ಎಸೆದನು. ಸ್ವಲ್ಪ ಸಮಯದ ನಂತರ ಅದೇ ಸ್ಥಳದಲ್ಲಿ ಮರವೊಂದು ಬೆಳೆಯಿತು. ರಾಜನು ಈ ಮರದ ಹಣ್ಣನ್ನು ಯಾರೂ ತಿನ್ನಬಾರದು ಎಂದು ಕಟ್ಟುನಿಟ್ಟಾಗಿ ಸೂಚನೆಗಳನ್ನು ನೀಡಿದನು. ಏಕೆಂದರೆ ಈ ಅಮೃತ ಹಣ್ಣುಗಳು ವಿಷಕಾರಿ ಎಂದು ರಾಜನು ನಂಬಿದ್ದನು ಮತ್ತು ಗಿಳಿ ಈ ಹಣ್ಣನ್ನು ಅವನಿಗೆ ತಿನ್ನಿಸಿ ಅವನನ್ನು ಕೊಲ್ಲಲು ಪ್ರಯತ್ನಿಸಿತ್ತು. ಒಂದು ದಿನ ಆ ಮರದ ಕೆಳಗೆ ಒಬ್ಬ ಮುದುಕ ವಿಶ್ರಮಿಸುತ್ತಿದ್ದ. ಆ ಮರದಲ್ಲಿ ಬೆಳೆಯುವ ಹಣ್ಣುಗಳು ವಿಷಕಾರಿಯಲ್ಲದ ಕಾರಣ ಅವನು ಹಣ್ಣನ್ನು ತಿಂದು ಯುವಕನಾದ. ರಾಜನಿಗೆ ಈ ವಿಷಯ ತಿಳಿದಾಗ ಅವನು ತುಂಬ ಸಂ ಪಶ್ಚಾತ್ತಾಪಪಟ್ಟನು ಮತ್ತು ತನ್ನ ಕಾರ್ಯಗಳಿಂದ ನಾಚಿಕೆ ಪಟ್ಟನು. ಮೂರನೆಯ ರಾಜಕುಮಾರನ ಬಾಯಿಯಿಂದ ಈ ಕಥೆಯನ್ನು ಕೇಳಿ ರಾಜನು ಬಹಳ ಸಂತೋಷಪಟ್ಟನು ಮತ್ತು ಮೂರನೆಯ ರಾಜಕುಮಾರನನ್ನು ತನ್ನ ಸರಿಯಾದ ಉತ್ತರಾಧಿಕಾರಿ ಎಂದು ಪರಿಗಣಿಸಿ ಅವನನ್ನು ತನ್ನ ರಾಜ್ಯದ ರಾಜನನ್ನಾಗಿ ಆರಿಸಿಕೊಂಡನು. ಯಾವುದೇ ಅಪರಾಧಿಯನ್ನು ಶಿಕ್ಷಿಸುವ ಮೊದಲು ಅವನು ತಪ್ಪಿತಸ್ಥನೋ ಇಲ್ಲವೋ ಎಂದು ನೀವು ಪರಿಶೀಲಿಸಬೇಕು ಎಂದು ನಾವು ಈ ಕಥೆಯಿಂದ ಕಲಿಯುತ್ತೇವೆ. ನಿರಪರಾಧಿಗಳಿಗೆ ಎಂದಿಗೂ ಶಿಕ್ಷೆಯಾಗಬಾರದು. ಸ್ನೇಹಿತರೆ, ಈ ಕಥೆ ನಿಮಗೆ ಹೇಗೆ ಇಷ್ಟವಾಯಿತು? ದಯವಿಟ್ಟು ಕಾಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.